ಹತ್ತಿದ 15 ಕಿಲೋಮೀಟ್ರಿಗೆನೆ ನಮ್ಮ ಡ್ರೈವರ್ ಸುಸ್ತಾಗೋಯ್ತೇನೋ ಪಾಪ. ಅವ್ರು ಬೆಂಗಳೂರಿಂದ ಬಂದಿದ್ದಾರೆ ಡ್ರೈವ್ ಮಾಡ್ಕೊಂಡು. ನಾವು ರಾಮನಗರದಿಂದ ಹತ್ತಿರದಿಂದ ಚನ್ನಪಟ್ಟಣಕ್ಕೆ ಊಟಕ್ಕೆ ಹಾಕೋರೆ. ಅಣ್ಣ, ಎಷ್ಟು ಗಂಟೆಗೆ ಹೋಗ್ಬೋದು ಸದ್ಯ? ಎಷ್ಟೊತ್ತಾಗುತ್ತಂತೆ ಹೋಗೋದು?
ಅದು
ಅವ್ನಿಗೆ ಎಷ್ಟೊತ್ತಾಗುತ್ತೆ ಅಂತ ಕೇಳಿದೆ.
ಗೊತ್ತಿಲ್ಲ ಮಾವ, ಅದು ಎಷ್ಟೊತ್ತು.
ಇದನ್ನ ಹೇಳಕ್ ಅಷ್ಟೊಂದೆಲ್ಲ ಬೇಕಾ ನಿಮ್ಗೆ?
ಅದು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಒಟ್ಟಲ್ಲಿ ಹೋಗುತ್ತೆ.
ಅವ್ರ ಏನೋ ಎನ್ಕ್ವೈರಿ ಮಾಡ್ತೀರಲ್ಲ, ಏನು ಮಾಡ್ತಿದ್ರಿ?
ಅದು ನಡ್ಕೊಂಡು ಹೋಗೋದು ಸೇಫ್ ಅಂತ ಕೇಳಿದ್ರು.
ನಡ್ಕೊಂಡು ಹೋಗೋದು ಸೇಫಾ?
ಜನ ಜಾಸ್ತಿ ಇದ್ರೆ ಕಾಡ್ದಾರಿಲಿ ಹೋಗಿ, ಕಡಿಮೆ ಇದ್ರೆ ಮಾಮೂಲಿ ದಾರಿ ಮೇಲೆ ಹೋಗಿ.
ಏನು?
ಹಂಗಾರೆ ಏನೇ ಒಂದು ನೋಡ್ಬೇಕು ಅಂದ್ರೆ ನಾವು ಅಲ್ಲಿಗೆ ಹೋದಾಗ್ಲೇ ಗೊತ್ತಾಗೋದು. ಜನ ಜಾಸ್ತಿ ಇದ್ರೆ ಕಾಡ್ದಾರಿ, ಇಲ್ಲ ಅಂದ್ರೆ ಹೆದ್ದಾರಿ.
ಹೆದ್ದಾರಿ.
ಆನೆ ನಡೆದಿದ್ದೇ ದಾರಿ ಅಂತಾರಲ್ಲ ಹಂಗೆ.
ಹೌದು, ನಾವು ನಡೆದಿದ್ದೆ.
ನಾವು ನಡೆದಿದ್ದೇ ದಾರಿ.
HILL.
IPL ಬಸ್ಸಲ್ಲೂ ಬಿಡ್ದಂಗೆ ನೋಡ್ತಾರಲ್ಲ RCB ಮ್ಯಾಚ್ನ. ನಮ್ಮ ಹುಡುಗರು ಎಷ್ಟು ಇದು ಅಂದರೆ ಬಸ್ಸಲ್ಲೂ ಬಿಟ್ಟಿಲ್ಲ RCB match ನೋಡೋದು. ಕೊನೆಗೆ ಬಂದು ಮಾದೇಶ್ವರನ ಬೆಟ್ಟ ಅಲ್ಲ, ತಾಳಬೆಟ್ಟಕ್ಕೆ ಬಂದಿದ್ದೀವಿ. ತಾಳಬೆಟ್ಟ ಬಂದಿದ್ದೀವಿ. ಟೈಮು 1:30. ಇಷ್ಟೊತ್ತಲ್ಲಿ ನಮಗೆ ಮೇಲೆ ಹತ್ತಕ್ಕೆ ಬಿಡ್ತಾರ ಬಿಡಲ್ಲೋ ಗೊತ್ತಿಲ್ಲ, ನೋಡೋಣ, ಟ್ರೈ ಮಾಡೋಣ. ಟಾರ್ಚ್ ಏನಾಯ್ತಿಲ್ವಲ್ಲ ಇದು? ಎಲ್ಲರೂ ಒಂದೊಂದು ಟೈಮ್ ಇಷ್ಟೊತ್ತಾಗಿದೆ. ಗಾಡಿಗಳು ಸ್ವಲ್ಪ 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 ಓಡಾಡ್ತವೆ. ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಜರ್ನಿ. ನಾವು ಸ್ವಲ್ಪ ದೂರ ಅಷ್ಟೇ. ನಮ್ಮಿಂದೇನೋ ಒಂದಷ್ಟು ಜನ ಬರ್ತಿದ್ದಾರೆ, ನೋಡ್ತಾ ಇರ್ಬೋದು. ಅಲ್ಲಿ ಕಾರ್ ಬರ್ತಿದೆ, ಕಾಣಿಸ್ತಾ ಇಲ್ಲ.
ಫುಲ್ಲು ಕತ್ಲೆ. 1:30ಗೆ ಸ್ಟಾರ್ಟ್ ಮಾಡಿದ ಜರ್ನಿ 3:30 ಆಗಿದೆ. ಅಯ್ಯಪ್ಪ.
Guys, WhatsApp.
Very good morning. ಇವನೇನೋ ತಲೆಗೆ ಶೂಟ್ ಮಾಡ್ತಾವನೆ ಇವನು, ಮುಕ್ತಿ ಸಿಕ್ಕಿರಲ್ಲ ಅಂತ.
ಅಣ್ಣ, ಪುಂಗು ಅಂದ್ರೆ ಲಾಲ್ ಬಾಗೆ ನಂದು ಅಂತಿಲ್ಲ ಅಣ್ಣ.
ಇವಾಗ ಸತ್ತೋಗಿರ್ತಾರೆ ಗೊತ್ತಾ, ಆ ಗೋರಿಗಳು ತಿನ್ನಕ್ಕಂತ ಹೋಯ್ತಾರೆ. ಅದು ಯಾರ ದೇಹ ಮುಕ್ತಿ ಪಡೆದಿರಲ್ಲ.
ಈಗ ಉಂಟೆ ಸ್ಟಾರ್ಟ್ ಮಾಡಿಸಿ ಮಮ್ಮ.
ಏ ಅಲ್ಲ, ಕೇಳಿಸ್ಕೊ, ಇರೋ ನನ್ ಮಗನೇ, ಇರೋ ಫ್ಯಾಕ್ಟ್ ಅದು, ಕೇಳಿಸ್ಕೊ.
ಹೇ, ನ್ಯೂಸ್ ಚಾನಲ್ ನಮ್ದೇ ಹೌದು. ಈಗ ಉಂಟೆ ನಮ್ಮಲ್ಲೂ
ನಮ್ಮಲ್ಲಿ ಮಾತ್ರ ತಾಜಾ ತಾಜಾ ಸುದ್ದಿ,
ಅದು ಅಯ್ಯೋ ನನ್ನ ಮಗನೇ ಕೇಳಿಸ್ಕೊ,
ಅಣ್ಣ, ನಿಮ್ಮ ಅಭಿಮಾನಿ ಹೇಳಿ ಅಣ್ಣ.
ಬಿಸಿ ಬಿಸಿ ಸುದ್ದಿ.
ಹೇಳೋದಿಲ್ಲ ಹೋಗಿ.
ಇಲ್ಲಿಗೆ ಈಗೊಂದು ವಿರಾಮ.
ಏಯ್ ಇವಾಗ ಮುಕ್ತಿ
ಏ ವಿರಾಮ.
ಅವರು ಶಿವನ್ ಭಕ್ತರು ತಾನೆ.
ಅಂದ್ರೆ ಮುಕ್ತಿ ಸಿಕ್ಕಿಲ್ದೇವ್ರ ಬಾಡಿ ಮುಟ್ಟಲ್ಲ ಅದು. ಯಾರು ಇವಾಗ ನನ್ ಕರ್ಕೊಬಿಡಪ್ಪ ದೇವ್ರೆ, ನನ್ ಸಾಕು ಜೀವನ ಅಂತ ಸತ್ತೋಗಿರ್ತಾರಲ್ಲ, ಅಂತ ದೇಹದ ಮಾತ್ರ ಆ ದೇಹನ ತಿನ್ನೋದು. ಎಲ್ಲ ಎಲ್ಲ ಸೇರ್ಕೊಂಡು ಅಗೋರಿಗಳು ತಿಂತಾರೆ.
ಅಣ್ಣ, ನಿಮ್ಮ ಮಮ್ಮಿ ನುಗ್ಗೆ ಸೊಪ್ಪು ಕಿತ್ಕೋಗು, ಪಪ್ಪನ ಮಮ್ಮಿಗೆ ಪಡ್ದೋಣ ಆಯ್ತು. ಯುಗಾದಿಗೆ ಇದು ಎಲೆ ಕಿತ್ಕೋಗು, ಮೇವು ಸೊಪ್ಪು ಮಾವಿನೆಲೆ.
ಅದೇನೋ ಕೈಲಾಸ ಪರ್ವತ ಅದೇನೋ ಅಂತಾರಲ್ಲ, ಅದೇನೋ.
ಕಾಶಿ.
ಹಾ, ಕಾಶಿ ಇದೆ, ಕಾಶಿ ರಮೇಶ್ವರ ಜಾಸ್ತಿ.
ಯಾವ ಊರನ್ನ ಗೊತ್ತಿಲ್ಲ ನಿನ್ಗೆ, ಹಿಸ್ಟ್ರಿ ಬೇರೆ.
ಓ ಮುಂದೆ ಮುಂದೆ ಯಾರೋ ಅವನೇ.
ಈ ಹೆಣಗಳು ಸುಡೋದೆಲ್ಲ ಕಣೋ ಕಾಶಿಲೇ.
ಏಯ್ ಇವನವನೇ.
ಅಂದ್ರೆ ಕಾಣಿಸ್ತಿಲ್ವಾ? ಇರೋ ಆಮೇಲೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಏ ಇಲ್ಲಿ ಹತ್ತಿದ್ರೆ ಕಾಣಿಸ್ತೈತೆ ಅಂತ ಕಣದ ನೋಡೋಣ.
ಬೇಡ ಬಾರ, ಯಾಕೋ ರಿಸ್ಕ್ ತಗೋತೀಯ.
ಏ ಕಾಣಿಸ್ತಲ್ಲ ಬಿಡು. ಝೂಮ್ ಮಾಡಿ ಕಮ.
ಫುಲ್ ಝೂಮ್ ಐತೆ ಕಣ.
ಇವಾಗ ಕಾಣಲ್ಲ ಕರೆಕ್ಟಾಗಿ ಕ್ಲಿಯರ್ ಆಗಿ. ಹೋಗೋಣ ಬರ್ರಿ, ಹಂಗೆ ಬರ್ರಿ ಮತ್ತೆ.
ಏನ ಇಲ್ಲಿಂದ ಎತ್ಕೊ ಬಂದ, ಕೆಳಗಿಂದ ಎತ್ಕೊ ಬಂದ?
ತಾಳ್ ಬೆಟ್ಟದಿಂದಲೇ ಎತ್ಕೊಂಡವನೆ.
ಯಾಕೋ? ಎಲ್ಲಾರ ಫೇಸ್ ನೋಡಿ ಹೇಗಿದೆ. ಹಿಂಗು ಹಿಂಗು ಸಾಧನೆ ಮಾಡಿ ಹತ್ತಿದೀವಿ. ಇನ್ನೇನು 5 ಕಿಲೋಮೀಟರ್ಸ್ ಇರ್ಬೇಕಷ್ಟೇ.
ಸರಿಗ್ ಬಾ, ಸರಿಗ್ ಬಾ, ಸರಿಗ್ ಬಾ.
4
4 4.
4 ಕಿಲೋಮೀಟ್ರ್ ಐತೆ. ಅದು ಇಳೀತು ಅಂದರೆ ದೇವ್ರ ದರ್ಶನ ಆಗೋಯ್ತು.
ಆಗೋಯ್ತು ಆಗೋಯ್ತು.
ಸಾಧನೆ ಮಾಡಿದೀವಿ. ತಾಳ್ಬೆಟ್ಟ ಅನ್ಕೊಂಡಿದ್ವಿ ಹತ್ಬಿಡ್ಬೋದು ಅಂತ, ಹೇಳೋದ ಸುಲಭ ಅಲ್ಲ. ಆ ಕತ್ಲಲ್ಲಿ ಭಯ ಪಟ್ಕೊಂಡು ಒಂದೊಂದು ಮರ ಸೌಂಡ್ ಮಾಡ್ತಿತ್ತು, ಒಂದೊಂದು ನೆನ್ಸ್ಕೋಬೇಕು.
ಯಪ್ಪ.
ಈ ಕಡೆ ಪ್ರಾಣಿಗಳು ಬರುತ್ತೆ ಅಂತಂದ್ರೆ ಎಲ್ಲ ಅವರು.
ಝೂಮ್ ಮಾಡಿ, ಹಿಂದಕ್ಕೆ ಮಾಡಿ. ಐದಾಯ್ತಲ್ಲ.
ಎಲ್ಲ ಕುಸ್ಕೋಬಿಟ್ಟಿತ್ತಲ್ಲ ಅದು.
ಏಯ್, ನೋಡ್ಕೊ ಬರ್ರೋ ಕೆಳಗಡೆ. ಏಯ್, ಕೆಳಗಡೆ ನೋಡ್ಕೊ ಬರ್ರಿ. ಈ ಕಡೆ ಇಲ್ಲಿ, ಈ ಕಡೆ.
Guys, finally reach.
S, Finally reach ಆದ್ವಿ. 5 ಗಂಟೆ ಯಾವುದೇ ತೊಂದರೆ ಇಲ್ದಂಗೆ ಬಂದಿದ್ದೀವಿ.
ಸಮಾಧಾನ ಆಯ್ತು. ಅಲ್ಲ, ಯಾವ್ದೋ ಒಂದ್ ಪ್ರಾಣಿ ಆಡಿಸ್ತೀವಿ. ಅಪ್ಪ ಸ್ವಾಮಿ ಓಡು. ನಮ್ಗೆ ಒದ್ದಾಡ ಇರೋ ಗಂಟ ನಮ್ಗೇನು ಆಗಲ್ಲ.
ಏನೇ ಇಲ್ಲ.
Is my backbone.
ಯಾವ ಬೋನ್?
Backbone.
ಅವ್ನಿಗೆ ಅದೈತಾ?
ಯಾ ಯಾ.
ನರ ಇಲ್ದೇವ್ರು ಒಂಥರ ಎಲ್ಲ.
ಸರಿ ಸರಿ.
ನಮ್ಮನ್ ಕಾಪಾಡಿದೆ.
ಹಾ.
ನೋಡಲ್ಲಿ ಹುಲಿ, ಹುಲಿ ನೋಡು, ಎರಡೆರಡು ಹುಲಿ.
ಅಲ್ಲಿ ಕಾಣಿಸ್ತಿಲ್ಲ, ಇಲ್ಲೇ ಐತೆ ನಮ್ಮ ಹತ್ರ ಇಲ್ಲಿ ಗಡ್ಡ.
ಇಲ್ಲಿ ಕಣದು ಹುಲಿ ಅಲ್ಲ.
ಏಯ್, ಎಲ್ಲ
ಏಯ್, ನಿಜವಾದ ಹುಲಿ ಇಲ್ಲ ಐತೆ, ನಿಜವಾದ ಹುಲಿ, ನಿಜವಾದ ಹುಲಿ.
ನೀನು ಹುಲಿ, ನೀನು ಹುಲಿ. ಹಾ. ಹೆಂಗೆ ಒಂಚೂರು ಸೌಂಡ್ ಬಂದ್ರು ನಮಗೆ ಎನರ್ಜಿ ಕೊಡೋರು.
ಫುಲ್ಲು ಯುಗಾದಿ ಹಬ್ಬದ ಜಾತ್ರೋತ್ಸವ ಅಂತ ಹಾಕ್ಬಿಟ್ಟವ್ರೆ.
ಇಲ್ಲ, ಗಾಡಿ ಇವೆಲ್ಲ ಇರುವ ಫೋಟೋ ತಗೋತೀನಿ ಮತ್ತೆ.
ಏನ್ ಮೋಸ್ಟ್ಲಿ ಹಬ್ಬ ಮಾಡ್ತಿರ್ಬೋದೇನೋ.
ಈ ಕಡೆ ಬರ್ರ.
ಫಂಕ್ಷನ್ಗೆ ಗ್ರ್ಯಾಂಡಾಗಿ ಡೆಕೋರೇಟ್ ಮಾಡಿದ್ದಾರೆ ಯುಗಾದಿ ಹಬ್ಬದ ಪ್ರಯುಕ್ತ. ಮೋಸ್ಟ್ಲಿ ಇವತ್ತು ಸಂಡೇ, ಇವತ್ತು ಜನ ಜಾಸ್ತಿ ಸೇರ್ಬೋದು. ನಾವು 5 ಗಂಟೆಗೆಲ್ಲ ರೀಚ್ ಆಗಿದ್ದೀವಿ. ಈಗ ಸದ್ಯಕ್ಕೆ ದರ್ಶನಕ್ಕೆ ಹೋಗ್ತೀವಿ. ಹೇಗಿರು ನೈಟೇ ಸ್ನಾನ ಮಾಡಿದ್ವಿ. ಈಗ ಮತ್ತೆ ನಾನು ಸ್ನಾನ ಮಾಡಿ ನೈಟ್ ಮಾಡಿದ್ದೆ 10 ಗಂಟೆ ಆಗಿತ್ತು ಸ್ನಾನ. ಮತ್ತೆ ಇನ್ನೊಂದ್ಸಲಿ ಸ್ನಾನ ಎಲ್ಲ ಮಾಡಲ್ಲ, ಸುಮ್ಮನೆ
ಕಟ್ ಮಾಡ್ಬೇಡಿ.
ಬರಲಿ ಬರ.
ನಾನು ಆಡಿಯೋ ಕಟ್ ಮಾಡಿದೆ.
ದೇವಸ್ಥಾನದಿಂದ ಮಳೆ ಸುರಿತಿದೆ.
ಹೌದು ಸಂದೀಪ್ ಅವರೇ, ನಿಮ್ ಕಡೆ, ನಿಮ್ ಮನೆ ಕಡೆ
ಚೆನ್ನಾಗಿ ಬೀಳ್ತದಲ್ಲ ಅವಳೆ ಮಳೆ.
ಎಷ್ಟು ಜನ ಮಲಗಿದ್ದಾರೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಅಲ್ವಾ?
ಕ್ಲಿಪ್ ಹಾಕೋಬಿಡಿ.
ತೋರ್ಸ, ಮುಂದೆ ಮುಂದಕ್ಕೆ ಹೋಗ್ ಮಗ.
ವೆರಿ ಗುಡ್ ಮಾರ್ನಿಂಗ್.
ನಿನಗೆ ಅಲ್ಲಿಂದ ಕಾಣ್ತಿಲ್ಲ.
ಚಲ ಚಲ.
ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೊಂಡು ತೋರ್ಸೋ ಜಾಗನ ಫುಲ್ಲು.
ಇದು ದೇವಸ್ಥಾನ. ಹಂಗೆ ಹಿಡಿದಿರಿ ಮಮ್ಮದು ನಿಂತಿತ್ತ ಬಿಟ್ಟಿರಿ.
ಇಲ್ಲ ಹಾಕ್ಲಿ, ಇಲ್ಲ ಹಾಕ್ಲಿ. ಓಯ್, ಇಲ್ಲ ಹಾಕ್ಲಿ, ಇಲ್ಲ ಹಾಕ್ಲಿ.
ಎಷ್ಟು ಗಂಟೆಗೆ ದೇವಸ್ಥಾನ ಓಪನ್ ಆಗೋದು?
ಓಪನ್ ಆಗೈತಲ್ಲ ಅಲ್ಲಿ. 5:30, 5:30ಗೆ ಓಪನ್ ಆಗಿ 6:30 ಕ್ಲೋಸು. ಮತ್ತೆ ಬಾಕ್ಲು ಹಾಕ್ಬಿಡ ಅಂತಾರೆ. ಜೈಲ್ ವನವಾಸ ಮತ್ತೆ. ಬನ್ರಿ ಗಾಯ್ಸ್, ಪಬ್ಜಿ ಆಡೋದ.
ನಾನು ತಂಗಿರ ಆದ ಮೇಲೆ
ಅಮ್ಮ, ದೂರದಿಂದ ಒಂದ್ ಇದ್ ಮಾಡಿ.
ಮೋಸ್ಟ್ಲಿ ತೇರು ನಡೆದಿದೆ ಅನ್ಕೋತೀನಿ ಹಬ್ಬಕ್ಕೆ. ತೇರು ಈಗೇನು ರೀಸೆಂಟಾಗಿ ಆಗಿರ್ಬೇಕೇನೋ. ಸಖತ್ತಾಗಿದೆ ತೇರು ಮಾತ್ರ. ಬಾಯ್ಸ್ ನಡೀರಿ. ಇಷ್ಟೊತ್ತಿನಲ್ಲಿ ಉಳ್ಸೇವೆ ಎಲ್ಲ ಮಾಡ್ತಿದ್ದಾರೆ ಲೇಡೀಸ್. ಈಗಲೂ ಇಷ್ಟೊತ್ತಾರ ಜನಗಳು ಎಷ್ಟೊಂದು ಜನ ಇದ್ದಾರೆ. ಮೋಸ್ಟ್ಲಿ ಬೆಳಿಗ್ಗೆ 3 ಗಂಟೆ 4 ಗಂಟೆಯಿಂದನೇ ದರ್ಶನ ಕೊಟ್ಟಿರ್ಬೇಕೇನೋ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಸ್, ಆಯ್ತು, ದರ್ಶನ ಆಯ್ತು. ಮಹಾದೇಶ್ವರನ ಬೆಟ್ಟದ ದರ್ಶನ ಆಯ್ತು. ಹಂಗು ಹಿಂಗುವೆ ದರ್ಶನದ ಕಾರ್ಯಕ್ರಮನೂ ಮುಗೀತು.
ಬಂದ್ರೆ ಅಣ್ಣ, ಫೋಟೋ ತಗೊಳ್ಳೋದು.
ಬಾಯ್ಸ್, ನೆಕ್ಸ್ಟ್ ಎಲ್ಲಿಗೆ? ಮನೆ ಕಡೆಗ?
ನೆಕ್ಸ್ಟ್ ಒಂದ್ ಫೋಟೋ ತಗೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು, ಕೊನೆಗೆ ಗೊತ್ತಾ ಇರೋದು.
ಕಲಿಯುಗದ ಚಹಾ ಕುಡಿಬೇಕು ಅಲ್ಲ, ಅಮೃತ.
ದರ್ಶನ ಮಾತ್ರ ಸಖತ್ತಾಗಾಯ್ತು.
ಅಮೃತ್ ಚಹಾ ಕಣ ಅದು, ಕಲಿಯುಗದ ಚಹಾ ಅಲ್ಲ
ದರ್ಶನ ಮಾತ್ರ ಸೂಪರ್ ಆಗಾಯ್ತು.
ಅದ್ಯಾರೋ ಪಾಠ ಇರೋದು ಹೇಳ್ಬಿಟ್ಟೆ.
ಅಲ್ವಾ? ಯಾರ ದರ್ಶನ ಆಯ್ತು?
ಮಾದಪ್ಪ, ಉಗೇ ಮಾದಪ್ಪ.
ಮಾದಪ್ಪನ ದರ್ಶನನಾ? ಇಲ್ಲ ಯಾರ ಕೈ.
ಏ, ನಾವ್ ಗೊತ್ತಲ್ಲ, ಏಕಪತ್ನಿ ವ್ರತಸ್ಥ, ಒಂದೇ ಹುಡುಗಿ ಒಂದೇ ಲವ್.
ಸಖತ್ತಾಗಿ ನೋಡುದು.
ಬಾಣ, ಸೆಲ್ಫಿ ತಕೊಳ್ಳೋದಲ್ಲ ಇಲ್ಲಿ.
ಬನ್ನಿ.
ಬನ್ರಿ ಗಾಯ್ಸ್, ನೀವು ಬರ್ತೀರಾ? ಬೇಡ.